ಇನ್ನೇನು ಹಬ್ಬದ ಸೀಸನ್ ಬಂತು, ಈಗ ಪ್ರತಿಯೊಬ್ಬರ ಮನೆಯಲ್ಲೂ ಸ್ವೀಟ್ ಮಾಡ್ಕೊಳ್ಳೋದೇ ತಿಂತಾರದೆ. ಸ್ನೇಹಿತರೆ, ನಮ್ಮ JS Kitchen ಅಪ್ಪಟ ಮನೆ ರುಚಿಯಲ್ಲಿ ಮೊದಲನೇ ಬಾರಿಗೆ ನಾವು ವರ್ಷದ ಮೊದಲ ಸ್ವೀಟ್ ಗುಲಾಬ್ ಜಾಮೂನ್ ಮಾಡಿದ್ದೀವಿ. ಅದರಲ್ಲೂ ವಿಶೇಷ ಏನಂತ ಕೇಳ್ತಿದ್ರೆ, ಖೋವಾ ಉಪಯೋಗಿಸ್ಕೊಂಡು ನಾವೊಂದು ಬ್ಯೂಟಿಫುಲ್ ಹಾಗೆಯೇ ತುಂಬ ಟೇಸ್ಟಿಯಾದಂಥ ಗುಲಾಬ್ ಜಾಮೂನ್ ಮಾಡಿದ್ವಿ. ಮಾಡೋದು ಹೇಗೆ ಬನ್ನಿ ನೋಡೋಣ. ಈಗ ಒಂದು ಬೌಲ್ಗೆ ಒಂದು ಕಪ್ಪಷ್ಟು ನಾವು ಖೋವನ್ನು ತಗೊಂಡು ಚೆನ್ನಾಗಿ ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಅದು ಎಷ್ಟು ನಾವು ನಾದ್ತೀವೋ ಅಷ್ಟು ತುಂಬ ಚೆನ್ನಾಗಿ ಸ್ಮೆಲ್ಲು ಕೂಡ ಬರುತ್ತೆ, ಆ ಸಾಫ್ಟ್ನೆಸ್ ಕೂಡ ಬರುತ್ತೆ. ಇದಕ್ಕೀಗ ಒಂದು ಕಪ್ಪು ನಾವು ಮೈದಾ ಹಿಟ್ಟನ್ನ ಹಾಕ್ಕೊಳ್ತಿದ್ದೀವಿ. ಮೈದಾ ಹಿಟ್ಟು ಹಾಕ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ನಾದಬೇಕು. ಈ ಒಂದು ಪ್ರಾಸೆಸ್ಸಲ್ಲಿ ಯಾವುದೇ ಕಾರಣಕ್ಕೂ ನೀರಾಗಲಿ, ತುಪ್ಪ ಆಗಲಿ, ಎಣ್ಣೆ ಆಗಲಿ ಉಪಯೋಗಿಸ್ಕೋಬಾರ್ದು. ಬರೀ ಖೋವಾ ಹಾಗೆ ಮೈದಾ ಹಿಟ್ಟನ್ನ ಸೇರಿಸ್ಕೊಂಡು ನಿಧಾನವಾಗಿ ಚೆನ್ನಾಗಿ ನಾದ್ಕೋಬೇಕು. ಈಗ ಈ ಎರಡೂ ಮಿಶ್ರಣ ಈ ರೀತಿಯಾಗಿ ಕಾಣುತ್ತೆ. ಇದಕ್ಕೆ ಒಂದೊಂದೇ ಟೇಬಲ್ ಸ್ಪೂನಷ್ಟು ನಾವು ಹಾಲನ್ನ, ಅಂದರೆ ಹಾಲು ಹಸಿ ಹಾಲು ತೊಗೋಬಾರ್ದು, ಚೆನ್ನಾಗಿ ಕುದ್ದು ಆರಿದಂತಹ ಹಾಲನ್ನ ತಗೊಂಡು ಒಂದೊಂದೇ ಟೇಬಲ್ ಸ್ಪೂನಷ್ಟು ಆ ಒಂದು ಮಿಶ್ರಣಕ್ಕೆ ತಕ್ಕಂತೆ ನಾವು ನಿಧಾನವಾಗಿ ನಾದ್ಕೋಬೇಕು. ಹಾಗೆ ಖೋವಾ ಮತ್ತು ಮೈದಾ ಹಿಟ್ಟು ಹಾಕಿದ ತಕ್ಷಣ ನಾವು ಹಾಲನ್ನ ಹಾಕಿ ನಾದ್ಕೋಬಾರ್ದು. ನಾವು ಯಾವ ರೀತಿ ಪ್ರಾಸೆಸ್ ತೋರಿಸಿದ್ವೋ ಆ ರೀತಿಯಾಗಿ ನಾದ್ಕೊಂಡ್ರೆ ಈ ರೀತಿಗೆ ಸಾಫ್ಟ್ ಆದಂಥ ಒಂದು ಮಿಕ್ಸ್ ರೆಡಿ ಆಗುತ್ತೆ. ಇದಕ್ಕೀಗ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮತ್ತೊಮ್ಮೆ ನಿಧಾನವಾಗಿ ನಾದ್ಕೊಂಡು ಒಂದು 5ರಿಂದ 10 ನಿಮಿಷ ಸಾಫ್ಟ್ ಆಗೋದಕ್ಕೆ ಬಿಡೋಣ. ನೆಕ್ಸ್ಟು ಈಗ ಒಂದು ಪ್ಯಾನ್ ಬಿಸಿ ಮಾಡಿಕೊಂಡು ಇಲ್ಲಿ 200 ಗ್ರಾಮ್ ಖೋವಾ ತೊಗೊಂಡಿರೋದ್ರಿಂದ 2.5 ಕಪ್ಪಷ್ಟು ನಾವು ಶುಗರ್ ತೊಗೊಂಡಿದ್ದೇವೆ. ಇದು ಶುಗರ್ ಸಿರಪ್ ಮಾಡೋದಕ್ಕೋಸ್ಕರ. ಇದಕ್ಕೆ ತಕ್ಕನಂಗೆ 1.5 ಕಪ್ಪಷ್ಟು ನಾವು ನೀರು ಹಾಕ್ಕೋಬೇಕು. ಸ್ನೇಹಿತರೆ, ಈ ಒಂದು ಸಂದರ್ಭದಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಸಕ್ಕರೆ ಪಾಕನ ತೆಗಿಬೇಕು. ಈ ಎರಡೂ ಮಿಶ್ರಣ ಆದಮೇಲೆ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ತಳ ಸೀದಬಾರ್ದು. ಆದ್ರಿಂದನೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ನಿಧಾನವಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇದ್ರ ಜೊತೆಗೆ ಒಂದು ಒಳ್ಳೆ ಟೇಸ್ಟ್ ಬರೋದಕ್ಕೋಸ್ಕರ ಹಾಗೆ ಥಿಕ್ನೆಸ್ ಬರೋದಕ್ಕೋಸ್ಕರ ಒಂದು ಸ್ವಲ್ಪ ನಾವು ಹಾಲನ್ನ ಹಾಕ್ಕೊಂಡಿದ್ದೀವಿ. ಟೇಸ್ಟ್ಗೋಸ್ಕರ ನಾವು ಇಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀವಿ. ಅದ್ರ ಜೊತೆಗೆ 2 ಹನಿ ನಿಂಬೆಹಣ್ಣು ರಸ ಹಾಕ್ಕೊಂಡಿದ್ದೀವಿ. ಈಗ ಹಿಟ್ಟು ತುಂಬ ಚೆನ್ನಾಗಿಯೇ ನೆಂದಿದೆ. ಈಗ ಸಣ್ಣದಾದಂತಹ ಗುಲಾಬ್ ಜಾಮೂನ ನಾವು ಈ ರೀತಿಯಾಗಿ ರೌಂಡಾಗಿ ಮಾಡ್ಕೊಳ್ಳೋಣ. ಈ ಶೇಪ್ ನೀವು ರೌಂಡು ಮಾಡ್ಕೋಬೋದು, ಓವಲ್ ಶೇಪ್ ಕೂಡ ಮಾಡ್ಕೋಬೋದು. ಈಗ ಒಂದು ಕಡಾಯಿಗೆ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ. ಆ ಎಣ್ಣೆ ಕಾದ ಮೇಲೆ ನಾವು ಮಾಡಿರೋಂತಹ ಗುಲಾಬ್ ಜಾಮೂನ್ನ ಇದಕ್ಕೆ ನಿಧಾನವಾಗಿ ಬಿಡಬೇಕು. ಇಲ್ಲೂ ಅಷ್ಟೇ ಎಣ್ಣೆ ಕಾದ ಮೇಲೆ ಲೋ ಫ್ಲೇಮಲ್ಲೇ ನಿಧಾನವಾಗಿ ಒಂದೊಂದೇ ಒಂದು ಗುಲಾಬ್ ಜಾಮೂನ್ ಉಂಡೆನ ಹಾಕಬೇಕು. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಡಬಾರ್ದು. ಹಾಗೆ ಕಂದು ಬಣ್ಣ ಬರೋ ತನಕ ನಿಧಾನವಾಗಿ ಅಚ್ಚುಕಟ್ಟಾಗಿ ಈ ರೀತಿಯಾಗಿ ನಾವು ಕರಿಬೇಕು. ಆಹಾ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ತುಂಬ ಸುಂದರವಾಗಿ ಕಾಣ್ತಿದೆ. ಅತಿಯಾಗಿ ನಾವು ಅದನ್ನ ಕರೆದಿಲ್ಲ, ಹಾಗೆ ಇಟ್ಟಿಟ್ಟು ಕೂಡ ಇರೋ ಹಾಗೆ ನಾವು ಕರೆದಿಲ್ಲ. ಇದನ್ನ ಒಂದು ಒಳ್ಳೆ ಗುಣಮಟ್ಟದಲ್ಲಿ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ನಾವು ಫ್ರೈ ಮಾಡಿದ್ದೀವಿ. ನೀವು ಸಹ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಖಂಡಿತವಾಗಿ ಈ ಒಂದು ಕಲರ್ ಬರುತ್ತೆ. ಈಗ ಇದೆಲ್ಲ ಆರಿದ ಮೇಲೆ ಸಕ್ಕರೆ ಪಾಕಕ್ಕೆ ನಾವು ಕರ್ದಿಟ್ಕೊಂಡಿರೋಂತಹ ಗುಲಾಬ್ ಜಾಮೂನ್ ಉಂಡೆಗಳನ್ನ ಹಾಕೊಳ್ಳೋಣ. ನಿಧಾನವಾಗಿ ಒಂದೊಂದೇ ಉಂಡೆಗಳನ್ನ ಈ ರೀತಿಯಾಗಿ ಹಾಕ್ಕೊಂಡು ಒಂದು 2 ನಿಮಿಷ ಬಿಟ್ಟರೆ ಸಾಕು. ತುಂಬ ಚೆನ್ನಾಗಿರುವಂತಹ ಹಾಗೆ ಟೇಸ್ಟಿಯಾಗಿರುವಂತಹ ಕೋವಾನ ಉಪಯೋಗಿಸ್ಕೊಂಡು ಮಾಡಿರುವಂತಹ ಗುಲಾಬ್ ಜಾಮೂನು ಪಟ್ ಅಂತ ರೆಡಿ ಆಗುತ್ತೆ. ಯಾರಾದರೂ ಮನೆಗೆ ಗೆಸ್ಟ್ ಬಂದರೆ ಅಂಥವ್ರಿಗೆ ಸಡನ್ನಾಗಿ ಈ ಒಂದು ಸ್ವೀಟನ್ನ ನೀವು ಮಾಡಿಕೊಡ್ಬೋದು. ಮನೇಲಿ ಏನಾದರೂ ಮಕ್ಕಳು ಬರ್ತಡೇ ಇದ್ದರೆ ಅಥವಾ ನಿಮ್ಮ ಸಂಬಂಧಿಕರು ಯಾರ್ದು ಬರ್ತಡೇ ಇದ್ದಾಗ ಈ ರೀತಿಯಾದಂಥ ಸ್ವೀಟ್ ಮಾಡಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ಕೂಡ ಒಂದು ವಿಶೇಷ ಏನಂತಂದರೆ ಇದು ಕಡಿಮೆ ಸಮಯ ತಗೊಳುತ್ತೆ, ಹಾಗೆ ರುಚಿ ಕೂಡ ಹೆಚ್ಚಿಸುವಂತಹ ಈ ಒಂದು ಬ್ಯೂಟಿಫುಲ್ ಗುಲಾಬ್ ಜಾಮೂನ್ ಮಾಡ್ಕೊಳ್ಳಿ, ಹಾಗೆ ಮನೇಲಿ ತಿನ್ಕೊಳ್ಳಿ.